ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಮತ್ತೆ ಸಾಕಷ್ಟು ಜನ ನಂಬೋದಿಲ್ಲ. 12 ಮನೆಗಳನ್ನ ಮಾರಾಟ ಮಾಡಿದ್ರು Dwarakish ಅವರು. ಪದೇ ಪದೇ ಸಿನಿಮಾಗಳು ಕೂಡ ಸೋಲ್ತಾ ಇತ್ತು. ಸತತ 15 ಸಿನಿಮಾಗಳು ಕೂಡ ಸೋತಿತ್ತು. ಕನ್ನಡ ಚಿತ್ರರಂಗಕ್ಕೆ Dwarakish ಅವರ ಒಂದು ಕೊಡುಗೆ ತುಂಬಾನೇ ಅಪಾರ. ನಿರ್ಮಾಪಕರಾಗಿ 50 ಸಿನಿಮಾಗಳನ್ನ ನಿರ್ಮಿಸಿದ್ರು. ಕರ್ನಾಟಕದ ಕುಳ್ಳ ಅಂತ ಸಾಕಷ್ಟು ಹೊಸ ಹೊಸ ಪ್ರತಿಭೆಗಳನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿದ್ರು. ಸಣ್ಣ ಪುಟ್ಟ ಪಾತ್ರಗಳನ್ನು ಕೂಡ ಮಾಡಿದ್ರು Dwarakish ಅವರು. ನಿರ್ಮಾಪಕರಾಗಿ ಭರ್ಜರಿ ಸಕ್ಸಸ್ ಅನ್ನು ಕೂಡ ಕಂಡಿದ್ರು. ಆದ್ರೆ ಬಹಳ ದಿನಗಳು ಅದು ಉಳಿಯಲಿಲ್ಲ. ಸಿನಿಮಾ ಮಾಡುವಂತ ಹುಚ್ಚ ಬಹಳಷ್ಟು ರೀತಿಯಲ್ಲಿ Dwarakish ಅವರಿಗೆ ಕಾಣಿಸ್ಕೊಳ್ತು. ದೊಡ್ಡ ಮಟ್ಟಿಗೆ ಅಂದ್ರೆ 3 ವರ್ಷಗಳ ಹಿಂದೆ ಸಾಕಷ್ಟು ರೀತಿಯಲ್ಲಿ ಒಂದು ದೊಡ್ಡ ದೊಡ್ಡ ಮನೆಯನ್ನೇ ಮಾಡ್ಬಿಡ್ತಾರೆ. ಯಾಕೆಂದ್ರೆ 13 ಮನೆ ಮಾರಿರೋದು, ಯಾಕೆಂದ್ರೆ ಅಷ್ಟೊಂದು ಸಾಲ ಮಾಡಿರ್ತಾರೆ, ಬ್ಯಾಂಕ್ ಅಲ್ಲಿ ದುಡ್ಡನ್ನ ತಗೊಂಡಿರ್ತಾರೆ, ಬಡ್ಡಿ ದುಡ್ಡನ್ನ ತಗೊಂಡಿರ್ತಾರೆ. ಒಂದೊಂದಕ್ಕೂ ತುಂಬಾನೇ ಖರ್ಚು ಮಾಡಿ ಸಿನಿಮಾವನ್ನ ಮಾಡ್ತಾ ಇದ್ರು. ಆದ್ರೆ ಆ ಒಂದು ಸಿನಿಮಾ ಸಕ್ಸಸ್ ಕಾಣ್ತಾ ಇರ್ಲಿಲ್ಲ. ಸಾಕಷ್ಟು ಸಿನಿಮಾಗಳು ಕೂಡ ಸೋಲನ್ನು ಅನುಭವಿಸಿತು. ಅದೇ ಒಂದು ಹಾದಿಯಲ್ಲೇ ಸಾಗುತ್ತಾ ಬಂದ್ರು. ಸಾಕಷ್ಟು ಮನಸ್ತಾಪಗಳು, ಸಾಕಷ್ಟು ಜಗಳಗಳು, ಮತ್ತೆ ಸಾಕಷ್ಟು ಕಂಪ್ಲೇಂಟ್ಸ್, ಹೀಗೆ ಮನೆ ಮಾರುವಂತ ಟೈಮ್ ನಲ್ಲಿ ಬಹಳಷ್ಟು ರೀತಿಯಲ್ಲಿ ಸೆಟಲ್ಮೆಂಟ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಆಗ್ತಾ ಇತ್ತು. ಸೊ ಹೀಗೆ ದೊಡ್ಡ ದೊಡ್ಡ ಮನೆ, ಜಯನಗರ ಆಗಿರ್ಬೋದು, ದೊಡ್ಡ ದೊಡ್ಡ ಏರಿಯಾದಲ್ಲಿ ದೊಡ್ಡ ದೊಡ್ಡ ಬಂಗ್ಲೆ ಮನೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಮನೆಯನ್ನೇ ಮಾರ್ತಾರೆ. ಇಲ್ಲಿಯ ತನಕ 12ರಿಂದ 13 ಮನೆಯನ್ನ ಮಾರಾಟ ಮಾಡಿದ್ದಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಸಾಲ ಮಾಡಿದ್ರು Dwarakish ಅವರು ಅಂತ ನೀವು ಗಮನಿಸಬಹುದು. ಅಂದ್ರೆ ಬಹಳಷ್ಟು ರೀತಿಯಲ್ಲಿ ಅವರ ಒಂದು ಸೋಲು ಕಂಡಿದ್ರಲ್ಲ, 15 ಸಿನಿಮಾಗಳು ಸತತವಾಗಿ ಸೋತಿತ್ತು. ಅದಕ್ಕೋಸ್ಕರ ಬಹಳಷ್ಟು ರೀತಿಯಲ್ಲಿ ಸಿನಿಮಾದಿಂದನೇ ಅವ್ರು ಬದುಕನ್ನ ಕಟ್ಕೊಂಡಿದ್ರು. ಆದ್ರೆ ಸಿನಿಮಾದಿಂದನೇ ಸೋಲನ್ನು ಕೂಡ ಅನುಭವಿಸ್ತಾರೆ. ಮನೆಯನ್ನು ಕೂಡ ಮಾರ್ಬೇಕಾಗಿರುವಂತಹ ಪರಿಸ್ಥಿತಿ, ತುಂಬಾ ಮನೆಗಳನ್ನು ಕೂಡ ಚೇಂಜ್ ಮಾಡ್ಬಿಡ್ತಾರೆ. ಆಪ್ತ ಮಿತ್ರ ಸಿನಿಮಾದಿಂದ ಕೊಂಚ ಚೇತರಿಸ್ಕೊಂಡಿದ್ರು. ಅಲ್ಲಿಗೆ ಸುಮ್ಮನಾಗ್ಬಿಟ್ಟಿದ್ರೆ ಚೆನ್ನಾಗಿರೋದು. ಆದ್ರೆ ಮತ್ತೆ ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಸೋಲುವಂತಾಯ್ತು. 2019ರಲ್ಲಿ Dwarakish ಅವರು ಬಹಳಷ್ಟು ರೀತಿಯ ಒಂದು ಸಿನಿಮಾನ ನಿರ್ಮಾಣ ಮಾಡ್ತಾರೆ. ಶಿವರಾಜ್ ಕುಮಾರ್, ರಚಿತಾರಾಮ್ ಅವರ ಒಂದು ಸಿನಿಮಾ ನಿರ್ಮಾಣ ಮಾಡ್ತಾರೆ, ಆಯುಷ್ಮಾನ್ ಭವ ಅಂತ. ಆ ಒಂದು ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡ್ಲೇ ಇಲ್ಲ. ಬಹಳಷ್ಟು ರೀತಿಯಲ್ಲಿ ದೊಡ್ಡ ಸಾಲ ಆಗೋಯ್ತು. ತುಂಬಾ ಅಂದ್ರೆ ತುಂಬಾನೇ ನಷ್ಟವನ್ನು ಕೂಡ ಅನುಭವಿಸ್ತಾರೆ. Rishab Shetty ಅವರು Dwarakish ಅವರ ಒಂದು ಮನೆಯನ್ನ ಖರೀದಿಸುತ್ತಾರೆ. ಅಂದ್ರೆ 10 ಕೋಟಿಗೆ ಒಂದು ಮನೆಯನ್ನು ಕೂಡ ಖರೀದಿ ಮಾಡ್ತಾರೆ. ಅದೇ ಒಂದು ಬಹಳಷ್ಟು ನೋವಿನ ಸಂಗತಿ ಅಂತ ಹೇಳ್ಬೋದು.